ಶಿವಮೊಗ್ಗ ಮಹಾನಗರ ಪಾಲಿಕೆಯಿಂದ ಸಿಟಿ ಫುಟ್ ಪಾತ್ ಕ್ಲೀನ್! ಶಿವಮೊಗ್ಗ ನಗರವು ಬೃಹತ್ ನಗರವಾಗಿ ಹೊರಹೊಮ್ಮುತ್ತಿದ್ದು, ಸಾರ್ವಜನಿಕರು ಓಡಾಡಲು ಫುಟ್ ಪಾತ್ ಇಲ್ಲದೆ ರಸ್ತೆಗೆ ಇಳಿದು ಓಡಾಡುತ್ತಿದ್ದು ಇದರಿಂದ ಬಹಳಷ್ಟು ಅಪಘಾತಗಳು ಸಂಭವಿಸುತ್ತಿದ್ದವು, ಸ್ಮಾರ್ಟ್ ಸಿಟಿಯಿಂದ ನಗರದ ಉದ್ದಗಲಕ್ಕೂ ನಿರ್ಮಿಸಿದಂತ ಫುಟ್ ಪಾತ್ ನಲ್ಲಿ ಮಹಾಲ್, ಮಳಿಗೆ ಮಾಲೀಕರು ತಮ್ಮ ಅಂಗಡಿಯ ಸಾಮಾಗ್ರಿಗಳು ನಾಮಫಲಕಗಳು ಹರಡಿಕೊಂಡರೆ ಬೀದಿಬದಿ ವ್ಯಾಪಾರಿಗಳಲ್ಲಿ ಕೆಲವರು ಪಾಲಿಕೆ ನೀಡಿದ ವ್ಯಾಪಾರದ ಸೀಮಿತ ಮೀರಿ ತಮ್ಮ ವ್ಯಾಪಾರ ವಹಿವಾಟು ಮಾಡುತ್ತಿದ್ದರು. ಇವರೆಲ್ಲರ ಫುಟ್ ಪಾತ್ ಆಕ್ರಮಣದಿಂದ ವೃದ್ಧರು ಶಾಲಾ ಮಕ್ಕಳು ಸಾರ್ವಜನಿಕರು ಫುಟ್ಪಾತ್ ನಲ್ಲಿ ಓಡಾಡಲು ಆಗದೆ ರಸ್ತೆಗೆ ಇಳಿದು ಓಡಾಡುತ್ತಿದ್ದರು, ರಸ್ತೆಯಲ್ಲಿ ಓಡಾಡುವರ ಮೇಲೆ ವಾಹನಗಳಿಂದ ಬಹಳಷ್ಟು ಅಪಘಾತಗಳು ಸಂಭವಿಸಿದೆ, ಇದರ ವಿರುದ್ಧವಾಗಿ ಹಲವು ಸಂಘ ಸಂಸ್ಥೆಗಳು ನಾಗರಿಕರು ಫುಟ್ಪಾತ್ ತೆರವಿಗಾಗಿ ಅಧಿಕಾರಿಗಳಿಗೆ ಬಹಳಷ್ಟು ಸಾರಿ ಮನವಿ ನೀಡಿದರು. ನಂತರ ಪೊಲೀಸ್ ಇಲಾಖೆ ರಸ್ತೆಗೆ ಬಂದವರನ್ನು ತೆರವು ಕಾರ್ಯಾಚರಣೆಗೊಂಡರೆ. ಈ ಹಿಂದೆ ಸ್ವತಃ ಮಹಾನಗರ ಪಾಲಿಕೆ ಆಯುಕ್ತರು, ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾರಕ್ಷಣಾಧಿಕಾರಿ ತ್ರಿಮೂರ್ತಿಗಳಿಂದ ಶಿವಪ್ಪ ನಾಯಕ ವೃತ್ತ, ಗಾಂಧಿ ಬಜಾರ್, ಆರ್.ಎಸ್. ಪಾರ್ಕ್, ಎಂಕೆಕೆ ರಸ್ತೆ, ಭರ್ಮಪ್ಪ ನಗರ ಎ ವೃತ್ತ, ನಗರದ ಹಲವು ಕಡೆ ತೆರವು ಕಾರ್ಯಾಚರಣೆ ನಡೆದಿತ್ತು ನೆನೆಯಬಹುದಾಗಿದೆ. ಸಾರ್ವಜನಿಕ ದೂರಿನ ಅನ್ವಯ ಇಂದು ಮಹಾನಗರ ಪಾಲಿಕೆಯಿಂದ ವರ್ತಕರು ಪಾಲಿಕೆಯಿಂದ ಪಡೆದ ಲೈಸೆನ್ಸ್ ವ್ಯಾಪ್ತಿಯ ಮೀರಿ ಇಟ್ಟಂತಹ ಸಾಮಾಗ್ರಿಗಳನ್ನು ಗಾಂಧಿ ಬಜಾರ್, ಕೆಆರ್ ಪುರಂ, ಎ ವೃತ್ತ, ಕೆಎಸ್ಆರ್ಟಿಸಿ ಬಸ್ ಸ್ಟಾಂಡ್ ಎದುರು ಎನ್. ಟಿ ರಸ್ತೆ, ಹೊಸಮನೆ, ಇನ್ನೂ ಹಲವು ಕಡೆ ಮಳಿಗೆಯವರು ರಸ್ತೆಯಲ್ಲಿ ಹರಡಿದ ಸಾಮಗ್ರಿಗಳನ್ನು, ಫುಟ್ಪಾತ್ ನಲ್ಲಿ ಇಟ್ಟಂತ ನಾಮಫಲಕಗಳನ್ನು, ರಸ್ತೆಯಲ್ಲಿ ಕುಳಿತು ವ್ಯಾಪಾರ ಮಾಡುವ ಬೀದಿಬದಿ ವ್ಯಾಪಾರಿಗಳನ್ನು ತೆರವುಗೊಳಿಸುವ ದೃಶ್ಯ ಅಲ್ಲಿಲ್ಲಿ ಕಂಡು ಬಂದಿತು.
JCB ತಂದು ಕೀಳಿಸ್ಬಿಡು. ಏನ್ರಿ ಇದೆಲ್ಲ ಇಷ್ಟು ದೊಡ್ಡ ಸುದ್ದಿ ಐತಲ್ಲ? ಹಾ? ಅಲ್ಲೆಲ್ಲ ರೋಡಲ್ಲಿರೋ ಗಾಡಿ ಎಲ್ಲ ಇಲ್ಲಿ ಪಾರ್ಕ್ ಮಾಡೋದಾ? ಇಲ್ಲಿ ಮಾಡಿಲ್ಲ ಪಾರ್ಕಿಂಗ್. ಅದನ್ನ ಯಾಕೆ ಅಲ್ಲಿ ನಮ್ಗೆ ಅದು? ತೆಗೀರಿ. ಎಲ್ಲ ತೆಗಿಯಪ್ಪ ಅದು, ತೆಗಿ. ತೆಗಿ, ಸ್ಟ್ಯಾಂಡ್ ತೆಗಿಯೋದು, ತೆಗೀರಿ ಸ್ಟ್ಯಾಂಡ್ ಅದು. ಅಣ್ಣ, ಮತ್ತೆ ಸ್ಟ್ಯಾಂಡ್ ಹೊರಗಡೆ ಇದ್ರೆ ತಗೊಂಡ್ ಹೋಗ್ತೀವಿ. ಫಸ್ಟ್ ಹೇಳಿದ್ರಲ್ಲ, ಸ್ಟ್ಯಾಂಡ್ ವಿಡಿಯೋ ಮಾಡೋದು. ಹೊರಗಡೆ ಇಟ್ಟರೆ ತಗೊಂಡ್ ಹೋಗ್ತೀನಿ ಸ್ಟ್ಯಾಂಡ್ ಅದು. ತೆಗಿ ಹೊರಗಡೆ. ಏನ್ರಿ, ಯಾರು ಓಡಾಡಂಗಿಲ್ಲ ರೀ ರೋಡಲ್ಲಿ. ಎಲ್ಲ ಇವ್ರದೇ ಮಾಡ್ಕೊಂಡ್ಬಿಟ್ಟಿಲ್ಲ ಜಾಗ. ಹೇಳೋರಿಲ್ಲ, ಕೇಳೋರಿಲ್ಲ. ನಾವು ಸರಿ ಆಯ್ತು ಮಾಡಿ ಬಿಡ್ರಿ ಬಿಡ್ರಿ, ಇಲ್ಲ ನಿಲ್ಸ ಮಾಡೋದಂತ ಅವ್ರು ಮಾಡ್ಲಿ ಬಿಡ ಬಿಡ್ರಿ ಬಿಡ್ರಿ.
ಡ್ರಮ್ ತಗ್ಸಲ್ಲ ಅದು. ಅವೆಲ್ಲ ತಗ್ಸೋದು. ಇದು ಚರಂಡಿ ಮೇಲೆ ಇದೆ ನಮ್ಮ ಕಟ್ಟೆ. ಇದೊಂದು ನೋಡಲ್ಲ ಕಟ್ಟೆ. ಸರ್ ನೋಡ್ರಿ ಸರ್, ಎಲ್ಲ ಕಟ್ಟೆ ಹಾಕ್ಬಿಡ್ಯಾರ ಸರ್. ಹೆಂಗೆ ಕ್ಲೀನ್ ಮಾಡಿದ್ವಿ ಎಲ್ಲ, ಏನ್ ಮಾಡಕ್ಕೂ ಕೆಲಸ ಮಾಡಕ್ ಆಗಲ್ಲ ಸರ್. ಫುಲ್ಲು ಕಟ್ಟೆ ಹಾಕ್ಬಿಟ್ಯಾರ ನೋಡಿ.
ಏ ಅದಲ್ಲಪ್ಪ, ಆ ಗಾಡಿ ತಗ್ಸೋದಲ್ಲಿ. ಓಯ್, ಆ ಗಾಡಿ ಒಳಗೆ ಇಟ್ಕೊಳ್ರಿ ಅದು.
ಯಾವನ ನಿಮ್ಗೆ?
ಬಾ ಬಿಡು. ಅವ್ರು ಹೇಳ್ಬೋ ಅವನಿಗೆ. ಹಂಗ ಆ ಬೋರ್ಡ್ ತೆಗಿ ಮೇಲ್ಗಡೆ ಜ್ಯೋತಿಷಿ ಅದು. ಇದು ತೆಗೀರಿ ಈ ಕಡೆದು.
ಬೋಳ ತೆಗಿಯೋದಲ್ಲ. ತೆಗಿತಾ ಇದೆ ಎಲ್ಲ ತೆಗಿ.